Hi friends, Karavali Khadya by Jaya YouTube channel ನಿಮಗೆ ಸ್ವಾಗತ ಮಾಡ್ತಾ ಇದ್ದೇನೆ. ನಂದಿವತ್ತು ರೆಸಿಪಿ ನುಗ್ಗೆ ಸೊಪ್ಪಿನ ಕಡುಬು. ಈ ನುಗ್ಗೆ ಸೊಪ್ಪಿನ ಅಂದರೆ Sannakhotto ಅಂಥೇಳಿ ನಾವು ಅದಕ್ಕೆ ಕರಿತೇವೆ. ಈ ನುಗ್ಗೆ Sannakhotto ಈ ನುಗ್ಗೆ ಸೊಪ್ಪಿಂದ ಅಲ್ಲದೆ ಈ ಇದು ಸ್ವೀಟ್ ಪೊಟ್ಯಾಟೊ ಲೀವ್ಸ್ ಉಂಟಲ್ಲ, ಇದರಿಂದ ಮಾಡ್ಬೋದು. ಇಲ್ಲ ಇದು ಬಸಳೆ ಸೊಪ್ಪು ಹೇಳ್ತಾರೆ, ಇಂಗ್ಲೀಷಿಂದ ನನಗೆ ಗೊತ್ತಿಲ್ಲ, ಇದು ಇದರಿಂದ ಮಾಡ್ಬೋದು. ಇಲ್ಲ ನೀವು ಈ ಪತ್ರೊಡೆ ಎಲೆ ಉಂಟಲ್ಲ ಅದರಿಂದಲೂ ಮಾಡ್ಬೋದು. ನಂದು ನಾನಿವತ್ತು ಮಾಡೋದು ರೆಸಿಪಿ ಇದು Sannakhotto ಅಂಥೇಳಿ. ನಾನು ಇದರಲ್ಲಿ ಬೇಯಿಸ್ತಾ ಇದ್ದೇನೆ. ನಿಮಗೆ ಬಾಳೆ ಎಲೆ ಲೀವ್ಸ್ ಸಹ ಅಂದರೆ ತೊಳ್ಕೊ ಹೇಳ್ತಾರಲ್ಲ, ಅದರಿಂದ ಸಹ ಮಾಡ್ಬೋದು, ಅದರಲ್ಲಿ ಸಹ ಮಾಡ್ಬೋದು. ಇಲ್ಲದ್ರೆ ಇದು ತುಂಬ ರುಚಿ ಕೊಡ್ತದೆ. ಇದು ಈ ಬಿಂಬುಳಿ ನೀವು ಹುಳಿ ಸಹ ಯೂಸ್ ಮಾಡ್ಬೋದು. ನಾನು ಇದು ಯೂಸ್ ಮಾಡಿ ಮಾಡ್ತಾ ಇದ್ದೇನೆ ಫ್ರೆಂಡ್ಸ್. ರೆಸಿಪಿ ಸ್ಟಾರ್ಟ್ ಮಾಡ್ತೇನೆ, ಬನ್ನಿ ಫ್ರೆಂಡ್ಸ್. ಈಗ ರೆಸಿಪಿ ಸ್ಟಾರ್ಟ್ ಮಾಡೋಣ ಬನ್ನಿ. ಅದಕ್ಕೆ ಏನೆಲ್ಲ ಹಾಕಬೇಕು ಅಂತೇಳಿ ತೋರಿಸ್ತೇನೆ.
ಮೊದಲಿಗೆ ನಾವು ಎರಡು ಕಪ್ ಅಕ್ಕಿ ಹಾಕುವ, ಆಮೇಲೆ ಮುಕ್ಕಾಲು ಪಾವು ತೊಗರಿಬೇಳೆ ಆಯಿತಾ. ಅದಕ್ಕೆ ನೀರು ಹಾಕಿ ಚೆನ್ನಾಗಿ ತೊಳೆಯುವ. ಚೆನ್ನಾಗಿ ತೊಳೆದಾದ ನಂತರ ಬಸಿದು ಪುನಃ ಒಳ್ಳೆ ನೀರು ಹಾಕಿ ಮುಕ್ಕಾಲು ಗಂಟೆ ಇಲ್ಲ ಎರಡು ಗಂಟೆ ನಾವು ನೆನೆಸಿಡುವ. ಈಗ ನೀರು ಬಸಿದು ಮಿಕ್ಸಿಗೆ ಹಾಕುವ. ಎರಡು ಸಲ ಕಡಿತೇನೆ. ಇದಕ್ಕೆ ಮೆಣಸು, ಊರ ಮೆಣಸು, ಬಿಂಬುಳಿ, ಸ್ವಲ್ಪ ಹೀಂಗು, ಮತ್ತು ಒಂದು ಉಪ್ಪು, ಮತ್ತು ಒಂದು ತೆಂಗಿನಕಾಯಿ ಬೇಕಾಗುತ್ತೆ. ನಾನು ಸ್ವಲ್ಪ ಈಗ ಹಾಕ್ತೇನೆ, ಇನ್ನೊಂದು ಸುತ್ತಿಗೆ ಹಾಕಿ ಇದನ್ನು ಗ್ರೈಂಡ್ ಮಾಡಿ ತರ್ತೇನೆ. ಗ್ರೈಂಡ್ ಆಯಿತು ನೋಡಿ, ಈ ರೀತಿ ಆಗಿರಬೇಕು ಹಿಟ್ಟು. ಎರಡು ಸಲ ಗ್ರೈಂಡ್ ಮಾಡಿದೆ. ಈಗ ಹಿಟ್ಟನ್ನು ಡಿವೈಡ್ ಮಾಡಿ ಒಂದು ಹಿಟ್ಟಿಗೆ ನಾವು ನುಗ್ಗೆ ಸೊಪ್ಪು ಮತ್ತು ಇನ್ನೊಂದು ಹಿಟ್ಟಿಗೆ ನಾವು ಪತ್ರೊಡೆ ಎಲೆ ಹಾಕುವ. ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಈಗ ತುಂಬಿಸೋಣ. ಈಗ ಹಲಸಿನ ಎಲೆಯಲ್ಲಿ ಇದು ಡ್ರಮ್ ಸ್ಟಿಕ್ ಉಂಟಲ್ಲ, ಅದರಲ್ಲಿ ಅದನ್ನು ತುಂಬಿಸಿದ್ದೇನೆ. ಈ ಆಯಿತು, ಬೇಯಿಸ್ಲಿಕ್ಕಿಡುವ. ಈ ಬಾಳೆ ಎಲೆಯಲ್ಲಿ ನಾವು ಪತ್ರೊಡೆ ಎಲೆದ್ದು ಮುದ್ದೆ ಮಾಡ್ತಾ ಇದ್ದೇನೆ. ಇದೀಗ ಕೆಲವರಿಗೆ ಹಲಸಿನ ಇದು ಜಾಕ್ ಫ್ರೂಟ್ ಲೀವ್ಸ್ ಸಿಗಲಾದರೆ ಈ ನಾವು ತೊಳ್ಕೊ ಅಂದರೆ ಬಾಳೆ ಎಲೆ ಸಾಧಾರಣ ಎಲ್ಲ ಕಡೆ ಸಿಗುತ್ತೆ, ಹೀಗೆ ಮಾಡ್ಬೋದು ಆಯಿತಾ. ಹೀಗೆ ಬೇಯಿಸ್ಲಿಕ್ಕಿಡುವ. ಒಂದೊಂದಾಗಿ ಬೇಯಿಸಿಟ್ಟಾಯಿತು. ಈಗ ಇಪ್ಪತ್ತೈದು ನಿಮಿಷ ನಾವು ಇದನ್ನು ಬೇಯಿಸಿಡುವ.
ಓಪನ್ ಮಾಡುವ, ಬೆಂದಾಯಿತು ನೋಡಿ ಫ್ರೆಂಡ್ಸ್. ರುಚಿಯಾದ Sannakhotto ಮತ್ತು ಸಣ್ಣ ಮುದ್ದು ಎಷ್ಟು ಒಳ್ಳೆಯದಾಯ್ತು ನೋಡಿ.
ಫ್ರೆಂಡ್ಸ್, ನಮ್ಮದು Sannakhotto ಮತ್ತು ಪತ್ರೊಡೆ ಮುದ್ದು ರೆಡಿ ಆಯಿತು ನೋಡಿ. ಈಗ ಇವತ್ತು ನನ್ನ ಊಟಕ್ಕೆ ಸ್ಪೆಷಲ್ ಏನು ಗೊತ್ತುಂಟ? ಇದು Sannakhotto ಮತ್ತು ತೊಂಡೆ ಮತ್ತು ಬಟಾಟೆ ಹಾಕಿ ಪಲ್ಯ ಮಾಡಿದ್ದೇನೆ, ದಾಳಿ ತೋವೆ ಮಾಡಿದ್ದೇನೆ, ಮತ್ತು ನೆಲ್ಲಿಕಾಯಿ ಇದೆ ಅಲ್ವಾ, ಅದರದ್ದು ಉಪ್ಪಿನಕಾಯಿ ಮತ್ತು ಚಪಾತಿ ಮಾಡಿದ್ದೆ. ಆ ಚಪಾತಿಗೋಸ್ಕರ ಮೊಸರು ಪಲ್ಯ ಮತ್ತು Sannakhotto. ಈಗ ಸವಿಯೋಣ ಬನ್ನಿ. ನೋಡಿ ಫ್ರೆಂಡ್ಸ್, ಇದು ನೀರುಳ್ಳಿ ಬೆಳ್ಳುಳ್ಳಿ ಏನಿಲ್ಲ ಆಯಿತಾ. ನಂದು ಸಾಧಾರಣ ಟ್ರೆಡಿಷನಲ್ ರೆಸಿಪಿ, ನೀರುಳ್ಳಿ ಬೆಳ್ಳುಳ್ಳಿ ಏನು ಇರುವುದಿಲ್ಲ. ನೋಡಿ ಹೇಗೆ ಆಗಿದೆ ನೋಡಿ ಇಲ್ಲಿ ಅಲ್ವಾ. ಎಷ್ಟು ಆರೋಗ್ಯಕರವಾದ ಈ Sannakhotto ಮಾಡಲು ಮರೆದಿರಿ. ನೋಡಿ, ನಾನು ಕಟ್ ಮಾಡಿ ತೋರಿಸ್ತೇನೆ ನಿಮಗೆ. ಸ್ವಲ್ಪ ತೆಂಗಿನೆಣ್ಣೆ ಊಟ ಮಾಡೋ ಟೈಮಲ್ಲಿ ತೆಂಗಿನೆಣ್ಣೆ ಹಾಕಿ ತಿಂದರೆ ತುಂಬ ತುಂಬ ರುಚಿ, ಇನ್ನೂ ರುಚಿ ಕೊಡುತ್ತೆ. ನೋಡಿ ಹೇಗೆ ಬಂದಿದೆ ನೋಡಿ ಅಲ್ವಾ, ನೋಡಿ ಹೇಗಿದೆ ನೋಡಿ. ಸಣ್ಣ ಮುದ್ದವನ್ನು ರೆಡಿ ಕಟ್ ಮಾಡ್ತೇನೆ. ಸೇಮ್ ಹಿಟ್ಟಾಯ್ತಾ. ಇದು colacassialeaves ಇದ್ದು ಮುದ್ದು ಅಂಥೇಳಿ. ಇದು ಅವೈಲೇಬಲ್ ಇರುತ್ತೆ ಅಲ್ವಾ ಜಾಸ್ತಿಯಾಗಿ. ಬೈ ಚಾನ್ಸ್ ಇದು ಜಾಕ್ ಫ್ರೂಟು ನಿಮಗೆ ಲೀವ್ಸ್ ಸಿಗ್ಲಾದರೆ ಇದು ಅಂತೂ ಖಂಡಿತ ನಿಮಗೆ ಸಿಗುತ್ತೆ ಬಾಳೆ ಎಲೆದ್ದು. ಇದು ಸಹ ನಾವು ಕಟ್ ಮಾಡಿ ಕಟ್ ಮಾಡಿ ತೋರಿಸಿದ್ರೆ ನೋಡಿ ನೋಡಿ ಹೇಗಿದೆ ಅಂಥೇಳಿ. ತುಂಬ ಮೆದುವಾಗಿದೆ ನೋಡಿ. ಬರೇ ಸ್ವಲ್ಪ ಇಂಗ್ರೀಡಿಯೆಂಟ್ಸ್ ಹಾಕಿ ಎಷ್ಟು ರುಚಿಯಾದ ಅಡುಗೆ ಮಾಡ್ಬೋದು. ನೀರುಳ್ಳಿ ಬೇಕಾಗಿಲ್ಲ, ಬೆಳ್ಳುಳ್ಳಿ ಬೇಕಾಗಿಲ್ಲ, ಏನು ಒಳ್ಳೆ ಕೆಲಸಕ್ಕೋಸ್ಕರ ಈ ಚೌತಿ ಆ ಅಂಥ ದಿನಗಳಲ್ಲಿ ಇದು ಮಾಡ್ಬೋದು ನೋಡಿ. ಸೊ ಫ್ರೆಂಡ್ಸ್, ನೋಡಿದ್ರಲ್ಲ ವಿಡಿಯೋ ಹೇಗೆ ಅನಿಸಿತ್ತು ನೋಡಿ, ವಾಚ್ ಮಾಡಿ, ಕಮೆಂಟ್ ಮಾಡಿ, ಹೇಳಿ, ಸಪೋರ್ಟ್ ಮಾಡಿ. ಧನ್ಯವಾದಗಳು ಫ್ರೆಂಡ್ಸ್, ಧನ್ಯವಾದಗಳು.